ಎರಡು ಕೈಗಳನ್ನು ಪೋಣಿಸಿಕೊಂಡು ಈ ಥರ ಮುಂದೆ, ತುಂಬ ಮುಂದೆ ಅಲ್ಲ, ಇದು ಲಾಕ್ ಮಾಡಿ ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ. ಕಾಲು ಎಡಗಾಲಿನ ಪಾದದ ಮೇಲೆ ಬಲಗಾಲಿನ ಪಾದ
ಇದೆ.
ಸೇರಿಸಿ, ಕಾಲದ ಎರಡು ಕಾಲನ್ನು ಸೇರಿಸಿ, ಹಾಂ ಹಿಂಗಿಡಿ. ಬೆನ್ನನ್ನು ಹಿಂದೆ ಒರಗಿಸಿಕೊಂಡು ಕೈ ಮೇಲೆ ಹೋಗಬಾರ್ದು, ಮೇಲೆ ಹೋಗಬಾರ್ದು, ಮುಂದೆ ಇದು ಲಾಕ್ ಮಾಡಿಕೊಂಡು ಇದು ಸ್ಟ್ಯಾಂಡ್ ಥರ ಲಾಕ್ ಮಾಡಿ ಹಿಂಗೆ ಹಿಡ್ಕೊಳ್ಳಿ. ಹೊಕ್ಕಳ ಥರ ಹೊಕ್ಕಳ ಲೆವೆಲ್ ಇಟ್ಕೊಳ್ಳಿ. ಕಣ್ಣು ಮುಚ್ಕೊಳ್ಳಿ. ದೀರ್ಘವಾದ ಉಸಿರಾಟ, ಆಳವಾದ ಉಸಿರಾಟ. ಕಿಬ್ಬೊಟ್ಟೆಯ ತನಕ ಗಾಳಿಯನ್ನು ತಕೊಂಡು ಎಷ್ಟು ಸಮಯ ಕಿಟ್ಟು ಕಿಬ್ಬೊಟ್ಟೆಯಲ್ಲಿ ಹಿಡಿದಿಡೋಕ್ಕಾಗತ್ತೆ ಹಿಡಿದಿಟ್ಟು, ಆಗೋದಿಲ್ಲ ಅಂತನ್ನುವಾಗ ನಿಧಾನವಾಗಿ ಗಾಳಿಯನ್ನು ಮೂಗಿನ ಹೊಳ್ಳೆಯಿಂದ ಶಬ್ದ ಮಾಡದೆ ಹೊರಗೆ ಹಾಕಿ. ಇನ್ನೊಮ್ಮೆ ದೀರ್ಘವಾಗಿ ಆಳವಾಗಿ ಕಿಬ್ಬೊಟ್ಟೆಯ ತನಕ ಗಾಳಿಯನ್ನು ತಕೊಂಡು ಎಷ್ಟು ಸಮಯ ಕಿಬ್ಬೊಟ್ಟೆಯಲ್ಲಿ ಹಿಡಿದಿಡೋಕ್ಕಾಗತ್ತೆ ಹಿಡಿದಿಟ್ಟು, ಆಗೋದಿಲ್ಲ ಅಂತನ್ನುವಾಗ ನಿಧಾನವಾಗಿ ಕಿಬ್ಬೊಟ್ಟೆ, ಎದೆ, ಗಂಟಲು, ಮೂಗಿನ ಹೊಳ್ಳೆಯಿಂದ ಹೊರಹಾಕಿ. ಮನಸ್ಸು ಶಾಂತಿ ಆಗ್ತಿದೆ, ಸಮಾಧಾನ ಆಗ್ತಿದೆ. ನನ್ನ ಮಾತುಗಳಿಗೆ ಕಾತರದಿಂದ ಕುಳಿತುಕೊಂಡಿದ್ದೀರಾ. ಇನ್ನೊಮ್ಮೆ ದೀರ್ಘವಾಗಿ ಆಳವಾಗಿ ಕಿಬ್ಬೊಟ್ಟೆಯ ತನಕ ಗಾಳಿಯನ್ನು ತಗೊಂಡು ಎಷ್ಟು ಸಮಯ ಕಿಬ್ಬೊಟ್ಟೆಯಲ್ಲಿ ಹಿಡಿದಿಡೋಕ್ಕಾಗತ್ತೆ ಹಿಡಿದಿಟ್ಟು, ಆಗೋದಿಲ್ಲ ಅಂತನ್ನುವಾಗ ನಿಧಾನವಾಗಿ ಗಾಳಿಯನ್ನು ಮೂಗಿನ ಹೊಳ್ಳೆಯಿಂದ ಹೊರಹಾಕಿ. ನಿಮ್ಮ ಗಮನ ನಿಮ್ಮ ಎರಡು ಕೈಗಳ ಮೇಲಿದೆ. ಎರಡು ಕೈಗಳನ್ನು ಪೋಣಿಸಿಕೊಂಡಿದ್ದೀರಾ. ಪೋಣಿಸಿಕೊಂಡಿರುವ ಜಾಗದಲ್ಲಿ ನಿಮ್ಮ ಕೈಯನ್ನು ನೀವು ಇಟ್ಟುಕೊಂಡಿದ್ದೀರಾ. ನಿಮ್ಮ ಮನಸ್ಸು ನಿಮ್ಮ ಕೈಯಲ್ಲಿದೆ.
ದೇಹದಲ್ಲಿ ಯಾವುದೇ ಜಾಗಗಳನ್ನು ಅಲುಗಿಸಬೇಡಿ. ಶ್ರದ್ಧೆಯಿಂದ ಮಾತುಗಳನ್ನು ಪರಿಪಾಲನೆ ಮಾಡಿ. ನಿಮ್ಮ ಮನಸ್ಸು ಪೋಣಿಸಿಕೊಂಡಿರುವ ಕೈಗಳ ಮೇಲಿದೆ. ಕೈಗಳನ್ನು ಗಮನ ಬಿಟ್ಟು ನೋಡ್ತಾ ಇದ್ದೀರಾ. ನಿಮ್ಮ ಬೆಟ್ಟುಗಳು ಸೇರಿಕೊಂಡಿದೆ. ಅಂಗೈ ನಿಧಾನವಾಗಿ ಸೇರ್ತಾ ಇದೆ. ಬೆಟ್ಟುಗಳು ಮತ್ತು ಅಂಗೈ ಬಿಗಿಯಾಗ್ತಿದೆ. ಬೆಟ್ಟುಗಳು ಮತ್ತು ಅಂಗೈ ಬಿಗಿಯಾಗ್ತಿದೆ, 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 ಬಿಗಿಯಾಗ್ತಿದೆ. ಬೆಟ್ಟುಗಳು ಮತ್ತು ಅಂಗೈ ಬಿಗಿಯಾಗ್ತಿದೆ. ಟೈಟ್ ಮಾಡ್ತಾ ಇದ್ದೀರಾ, ಟೈಟ್ ಮಾಡ್ತಾ ಇದ್ದೀರಾ. ಅಂಗೈ ಎರಡು ಅಂಟ್ಕೊಂಬಿಟ್ಟಿದೆ. ಬೆಟ್ಟುಗಳು ಬಲವಾಗಿ ಜೋರಾಗಿ ಒಂದಕ್ಕೊಂದು ಹಿಡಿದುಕೊಂಡಿದೆ. ಗಮ್ಮನ್ನು ಹಾಕಿದ್ರೆ ಹೇಗೆ ಅಂಟುಕೊಳ್ಳುತ್ತೆ ಹಾಗೆ ಬೆಟ್ಟುಗಳು ಮತ್ತು ಅಂಗೈ ಎರಡು ಕೂಡ ಟೈಟಾಗಿ ಅಂಟುಕೊಂಡಿದೆ, ಟೈಟಾಗಿ ಅಂಟುಕೊಂಡಿದೆ, ಟೈಟಾಗಿ ಅಂಟುಕೊಂಡಿದೆ. ಬಿಗಿ ಮಾಡ್ತಾ ಇದ್ದೀರಾ, ಬಿಗಿ ಮಾಡ್ತಾ ಇದ್ದೀರಾ, ಬಿಗಿ ಮಾಡ್ತಾ ಇದ್ದೀರಾ, ಬಿಗಿ ಮಾಡ್ತಾ ಇದ್ದೀರಾ, ಬಿಗಿ ಮಾಡ್ತಾ ಇದ್ದೀರಾ. ಬಿಗಿಯಾಗಿದೆ. ಈಗ ಬಿಡುಗಡೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀರಾ, ಆಗೋದಿಲ್ಲ. ಬಿಡುಗಡೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀರಾ, ಆಗೋದಿಲ್ಲ. ಕೈಗಳನ್ನು ಬಿಗಿ ಮಾಡಿ, ಕೈಗಳನ್ನು ಬಿಗಿ ಮಾಡಿ, ಕೈಗಳನ್ನು ಬಿಗಿ ಮಾಡಿ, ಕೈಗಳನ್ನು ಬಿಗಿ ಮಾಡಿ, ಕೈಗಳನ್ನು ಬಿಗಿ ಮಾಡಿ. ಅಂಗೈ ಅಂಟುಕೊಂಡಿದೆ, ಅಂಗೈ ಅಂಟುಕೊಂಡಿದೆ. ಬೆಟ್ಟುಗಳು ಸೇರಿಕೊಂಡಿದೆ, ಬೆಟ್ಟುಗಳು ಸೇರಿಕೊಂಡಿದೆ, ಬೆಟ್ಟುಗಳು ಸೇರಿಕೊಂಡಿದೆ, ಬೆಟ್ಟುಗಳು ಸೇರಿಕೊಂಡಿದೆ. ಬೆಟ್ಟುಗಳನ್ನು ಬಿಡುಗಡೆ ಮಾಡಲು ಪ್ರಯತ್ನ ಮಾಡಿದ್ರೆ ಅಂಟುಕೊಂಡಿರೋ ಬೆಟ್ಟುಗಳು ಬಿಡುಗಡೆ ಆಗೋದಿಲ್ಲ, ಅಂಟುಕೊಂಡಿರೋ ಬೆಟ್ಟುಗಳು ಬಿಡುಗಡೆ ಆಗೋದಿಲ್ಲ. ಬಿಗಿಯಾಗಿ ಅಂಗೈ ಜೊತೆಗೆ ಬೆಟ್ಟುಗಳು ಕೂಡ ಅಂಟ್ಕೊಂಬಿಟ್ಟಿದೆ. ಬೆಟ್ಟುಗಳನ್ನು ಎಷ್ಟು ನೀವು ಪ್ರಯತ್ನ ಮಾಡಿ ಬಿಡಿಸ್ತೀರಿ ಅಷ್ಟು ಬಿಗಿ ಆಗ್ತಿದೆ, ಅಷ್ಟು ಬಿಗಿ ಆಗ್ತಿದೆ. ಒಂದು ಕಡೆ ಬಿಡಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದೀರಾ, ಒಂದು ಕಡೆ ಬೆಟ್ಟುಗಳು ಬಿಗಿ ಆಗ್ತಿದೆ. ಲೂಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀರಾ, ಆದರೆ ಅದು ಬಿಗಿ ಆಗ್ತಿದೆ, ಆದರೆ ಅದು ಬಿಗಿ ಆಗ್ತಿದೆ. ಎಷ್ಟು ಬಿಡಿಸ್ಬೇಕು ಅಂತ ನೆನೆಸ್ತೀರೋ ಅಷ್ಟು ಬಿಗಿ ಆಗ್ತಿದೆ. ಬೆಟ್ಟುಗಳನ್ನು ಬಿಡಿಸಲು ಪ್ರಯತ್ನ ಮಾಡಿದಷ್ಟು ಬೆಟ್ಟುಗಳು ಬಿಗಿ ಆಗ್ತಿದೆ, ಬಿಡಿಸೋದಕ್ಕೆ ಸಾಧ್ಯವಿಲ್ಲ. ಬಿಗಿಯಾದ ಒಂದು ವಾತಾವರಣ. ಕೈಗಳು, ಬೆಟ್ಟುಗಳು, ಅಂಗೈ ಮತ್ತು ಬೆಟ್ಟುಗಳು ಎರಡು ಅಂಟುಕೊಂಡಿದೆ. ಬಿಗಿ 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 ಬಿಗಿ. ಬಿಡುಗಡೆ ಮಾಡೋಕ್ಕೆ ಆಗ್ತಿಲ್ಲ ನಿಮ್ಮಿಂದ, ಬಿಡುಗಡೆ ಮಾಡೋದಕ್ಕೆ ಆಗ್ತಿಲ್ಲ ನಿಮ್ಮಿಂದ. ಪ್ರಯತ್ನ ಮಾಡ್ತಿದ್ದೀರಾ, ಆದರೆ ಆಗ್ತಿಲ್ಲ ನಿಮ್ಮಿಂದ. ಬಿಡುಗಡೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದೀರಾ, ಆಗ್ತಿಲ್ಲ ನಿಮ್ಮಿಂದ. ಈ ಬಿಗಿಯಾದ ಈ ಸ್ಥಿತಿಯಲ್ಲಿ ಸ್ವಲ್ಪ ಸಮಯ ಕುಳಿತುಕೊಳ್ಳತಕ್ಕದ್ದು.